ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅಕ್ಕರೆ ಇಲ್ಲ. ಹೋಗಿ ಹೋಗಿ ಆ ನನ್ನ ಸೌತಿ ಕಾಲು ಕೆಳಗೆ ನುಗ್ಗು ಅಂತ ಹೇಳ್ತಾನಲ್ಲ ನನ್ನ ಗಂಡು. ಈ ಜನ್ಮ ಇದ್ರೆ ಎಷ್ಟು, ಸತ್ರೆ ಎಷ್ಟು, ನಾನು ಮಾತ್ರ ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ನಮ್ಮ ಅಕ್ಕರು ನಾನು ಒಡಹುಟ್ಟಿದವಳು, ಸಾಯಿ ಹೋಗಿ ಅಂತ ಹೇಳ್ತಾಳೆ. ನಾನು ಬದುಕಿರಲ್ಲ ಬದುಕಿರಲ್ಲ. ಈ ಮನೆಗೂ ನನಗೂ ಋಣ ಮುಗೀತು. ನಾನು ಮಾತ್ರ ಈ ಮನೆಗಿನ್ನು ಬರಲ್ಲ. ನನ್ನ ಹೆಣ ಕೂಡ ಎತ್ಕೊಂಡ್ ಬರ್ಬೇಡ್ರಿ ಈ ಮನೆಗ. ಅಕ್ಕ ಅಕ್ಕ, ಯಾಕೆ ನೋಡಕ್ಕ, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ ಶಾಶ್ವತವಾಗಿ ಹೊರಟೋಗ್ತಾ ಇದ್ದೀನಿ. ನಾನು ಸಾಯ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ನನಗನ್ನು ನಾನು ಸುಸ್ತಿ ಕಾಲ್ ಕೆಳಗೆ ನುಗ್ಗು ಅಂತ ಹೇಳ್ತಾನಲ್ಲಕ್ಕ, ಎಷ್ಟು ಮಾತ್ರ ಇರ್ಬೇಕಕ್ಕ, ಎಷ್ಟು ಮಾತ್ರ ಇರಬೇಕು. ನಾನು ಇರಲ್ಲ ಅಂದ್ರೆ ಇರಲ್ಲಕ್ಕ, ಇರಲ್ಲ ಅಂದ್ರೆ ಇರಲ್ಲ. ಲೇ ಅಂಬುಜಿ, ಲೇ ಅಯ್ಯೋ ಕಾಪ್ಗೆ ಏನೋ ಒಂದು ಮಾತಂದಿದ್ ಬಾರೆ. ನನ್ನ ಹೆಣ ಕೂಡ ನಿಮ್ಗೆ ಸಿಕ್ಕಲ್ಲ, ಹೋಗಕ್ಕ, ಸಿಕ್ಕಲ್ಲ ಹೋಗು. ಲೇ ಶಿಕೋನೆ, ಲೇ ಶಿಕೋನೆ.
ಏನು ಗುಂದನಮ್ಮ?
ನಿಮ್ಮ ಅಮ್ಮನ ಕೆರೆಗೆ ಬಿದ್ದೋತೀನಿ ಅಂತ ಅವಳು ನೋಡ.
ಅಯ್ಯೋ, ಕೆರೆಗೆ ನೀರೆಲ್ಲ ಹೋಗು, ಮನೆ ಹೋಗಿದ್ನಲ್ಲ ನಾನು ಗಣೇಶನ್ ಬಿಡಕ್ಕ, ಅವಾಗ ನೀರೆಲ್ಲ ನೀರು ಕಮ್ಮಿಗಾವೆ ಹೋಗು.
ಅಯ್ಯೋ ಇವಾಗ ಮಳೆ ಬೀಳ್ತಾ ಇದಲ್ಲ ವಾರದಿಂದ ಹದಿನೈದು ದಿವಸದಿಂದ, ಇವಾಗ ಮಳೆಗಾಲ, ಕೆರೆ ತುಂಬ ನೀರಿರ್ತ ಹೋಗಪ್ಪ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳುವ.
ಏ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಹೋಗ್ತೀನಿ ಹೋಗು ಹೋಗು ಗುಂದಡಮ್ಮ, ಇವಾಗ ಹೋಗೋಕ್ಕಾಗಲ್ಲ ನಂಕ. ಹ್ಞೂ ಹಬ್ಬ ಬೇರೆ ಅದೇ.
ಲೇ ಹಬ್ಬ ಇರೋದು ಮಂಗಳವಾರ ಅಮಾವಾಸ್ಯೆ ದಿವಸ, ಇವಾಗ ನೀನು ಹೋಗು, ಹೋಗ ನೀನು ಇವಾಗ.
ಹೋಗ್ಬೇಕಂತೀಯಾ?
ಅಯ್ಯೋ ಭಗವಂತ, ನನಗೆ ಬಿರಿ ಬಿರ್ನ ಹೋಗಕ್ಕಾಗಂಗಿದ್ರೆ ನಿಮ್ಮನ್ನೆಲ್ಲ ಏನಕ್ಕೋ ಕೇಳ್ಕೊಂತ ಇದ್ನೇ. ಹೋಗೋದು ಚಿಕ್ಕೋನೆ, ಹೇಳದ್ ಮಾತು ಕೇಳ. ಯಾಕೆ ಹಿಂಗೆ ಮಾಡ್ತಾ ಇದೀಯ ನೀನು?
ಹ್ಞೂ ಸರಿ ಹೋಗ್ತೀನಿ ನಾನು. ಹೋಗಬಿಟ್ಟು ಕೆರೆ ನಾ ಬಿದ್ದೋಗ್ಬಿಟ್ರೆ
ಅದೆಲ್ಲ ಕತೆ ಬೇಕಾಗಿಲ್ಲ, ಬಿದ್ದೋದ್ರು ಇಳಿದು ಎತ್ಕೊಂಬ ಆಯ್ತಾ?
ಏನೋ ಗೀಜಾಡಕ್ಕೆ ಬರಲ್ಲ.
ಶಿಕೋನೆ, ಮಾನವಾಗಿ ಹೋದ್ರೋದು ಸರಿ ಇಲ್ಲ ಅಂದರೆ ಬೀಳ್ತವೆ ಏಟುಗಳು.
ಸರಿ ಹೋಗಿ ಬರ್ತೀನಿ ಎಲ್ಲ ನೋಡ್ಕೊಳ್ಳಿ. ಮಾಮ ಮಾ ಅಮ್ಮ.
ನಾನು ಹಂಗೆ ನಿಧಾನಕ್ಕೆ ಓದ್ತೀನಿ ತಡಿಯಪ್ಪ. ಅಯ್ಯೋ ಇಷ್ಟು ವಯಸ್ಸಾಗಿ ಮುಖ ಮೇಲೆ ಇರ್ತದೆ ಇವಳು ಪಾಪ.
ಏ ಗುಂದಾರಮ್ಮ, ಗುಂದಾರಮ್ಮ,
ಯಾಕೆ
ಎಲ್ಲಿಗೆ ಓದಾಡೋದು ಎಲ್ಲಿಗೆ ಓದಾಡೋದು ನೀನ?
ನೀವು ಅಮ್ಮನ ಕೆರಕ್ ಬಿದ್ದೋದಲ್ಲೇ, ಅದಕ್ಕೆ ಓದ್ತಾ ಇದ್ದೀನಿ.
ಅಯ್ಯೋ ಬಿದೋಗಿದವಳ.
ಏನ ಏನೇ
ಅಯ್ಯೋ ನಮ್ಮ ಅಮ್ಮನ ಕೆರಕ್ಕ ಬಿದೋಗಿದವಳೆ. ಎಂತ ತಾಯದು? ಆ ಅಯ್ಯೋ ಬಿದೋಗಿದವಳೆ, ಎಂತ ತಾಯದು? ತಡ ಬಿದವಳ ನಮ್ಮ ಅಮ್ಮನ. ಲೋಕನ ಬರ್ತಿದ್ದಾರೆ.
ಈ ಮರದ ಮೇಲಿಂದ ದುಬುಕ್ಕೊಂಡು ಬಿದ್ದೋಗ್ಬಿಡ್ತೀನಿ. ಹ್ಞೂ, ಪಾತಾಳ ಲೋಕಕ್ಕೆ ಹೊರ್ಟೋಗ್ಬಿಡ್ಬೇಕು. ಮ್ಯಾಲಕ್ಕೆ ಬರೇ ಕೊಟ್ಟು ಎಲ್ಲರೂ ನನ್ನನ್ನೇ ಬೈತಾರೆ. ಹ್ಞೂ, ನಾನು ಬೇಕಂತ ಕುಡಿದ್ನ, ಅವಳು ಕಾಲು ಕೆಳಗೆ ನಾನು ನುಗ್ಗಬೇಕಂತ ಹೆಂಗೆ ಹೇಳ್ತಾನೆ ನೋಡ್ತಾ ನನಗನ್ನು. ಹಾಂ, ನಾನು ನಲವತ್ತು ವರ್ಷ ನಲವತ್ತು ವರ್ಷದಿಂದ ಸಂಸಾರ ಮಾಡ್ತಾ ಇದ್ದೀನಿ. ನನ್ನನ್ನು ಅವಳಿಗೆ ಹೋಲಿಸ್ತಾನಲ್ಲ, ಇದು ಯಾವ ನ್ಯಾಯ?
ನಾನೇನು ಬೀದಾಗ ಏನು ಎಗರ್ಲಾಡ್ತಾ ಇದ್ದೀನಾ? ಹಾಂ, ಇಲ್ಲ ಯಾರ ಮ್ಯಾಗನ ಜಗಳಕ್ಕೆ ಹೋಗ್ತೀನಾ? ಯಾರ ಸುದ್ದಿಗನ ಓದ್ತೀನಾ? ಹಾಂ, ಆ ನನ್ನ ಸೌತಿನ ನೋಡಿ ಕಲಿ ಅಂತ ಹೇಳ್ತಾನಲ್ಲ, ಅವಳು ನೋಡಿ ನಾನು ಕಲಿಬೇಕಂತೆ. ನನ್ನ ಗಂಡಿಂದ ಓಡ್ ಬಂದಿರಲ್ಲ ಅವಳು, ಅವಳು ನೋಡಿ ನಾನು ಕಲಿಬೇಕಾ? ಹಾಂ, ಎಂಥ ಮಾತು ಎಂಥ ಮಾತು. ನನ್ನ ಮಗಳ್ಗ ಮದುವೆನೂ ಆಯಿತು, ಮಕ್ಕಳು ಆದ್ವು, ಇನ್ನೇನು ನಂಗೆ ಚಿಂತೆ. ಗಂಡು ಮಕ್ಕಳಿಬ್ರು ಅವ್ರ ಜೀವನ ಅವ್ರವ್ರು ನೋಡ್ಕೊಂತಾರೆ. ನನ್ನ ಮಗಳಿಗೆ ದೇವರೇ ಕಾಪಾಡ್ತಾನೆ, ನಾನಂತೂ ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ಯಾಕೆ ಬದುಕಿರ್ಬೇಕು? ಯಾವ ನೆಮ್ಮದಿಗೋಸ್ಕರ ಬದುಕಿರ್ಬೇಕು? ಯಾರಿಗೋಸ್ಕರ ಬದುಕಿರ್ಬೇಕು ನಾನು? ನಂಗಂತ ಯಾರು ಅವರೇ ಹೇಳು. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅಕ್ಕರೆ ಇಲ್ಲ.
ಅಮ್ಮ, ಮೌ ಅಮ್ಮ.
ಮಾತಾಡಲ್ಲ ಮಾತಾಡಲ್ಲ, ಎಲ್ಲರೂ ಬೈತೀರ ನನ್ನನ್ನು. ಹುಡುಕ್ಲಿ, ಅದೆಲ್ಲರೂ ಹುಡುಕ್ತಾರೆ, ಹುಡುಕ್ಲಿ.
ಲಮ್ಮ, ಲೇ ಲಮ್ಮ, ನೀನಕ ಬಿದೋಗ್ತಿದ್ದೀನಿ.
ಅಯ್ಯೋ ನನ್ನ ಮಗಳು ಬಂದವಳೆ, ಮಾತಾಡ್ಕೊಟ್ಟು ಮಾತಾಡ್ಕೊಟ್ಟು.
ಲೇ ಲಮ್ಮ, ಲಮ್ಮ ಎಲ್ಲಿದ್ಯಾ? ಬಬ್ಬುರೇ ಬಬ್ಬುರೇ ಲಮ್ಮ, ನೀನಿಲ್ಲ ಅಂದ್ರೆ ನಾನು ಇಡಲೆ, ನಾನು ತೆಳಕ ಬಿದೋಗ್ತೀನಿ ಲಮ್ಮ ಬಡೇ.
ನನ್ನ ಮಗಳಿಗೆ ನೋಡು ನನ್ನ ಮೇಲೆ ಎಷ್ಟು ಪ್ರೀತಿ. ಹ್ಞೂ, ಅವಳೊಬ್ಳೇ ನನ್ನನ್ನು ಪ್ರೀತಿ ಮಾಡೋದು, ಇನ್ಯಾರು ಪ್ರೀತಿ ಮಾಡಲ್ಲ. ನನಗಣ್ಣ ಅವನೇ ಜಾಣ ಹೋಗುನು, ಕತ್ರಿ ಕತ್ರಿ ಅವನು. ಕೆರಕ್ಕೆ ಬಿತ್ತು ಸತ್ತೋಗಿ ದೆವ್ವ ಆಗಿ ಹಗಲು ರಾತ್ರಿ ಅವ್ನು ಕಾಡ್ತೀನಿ ನೋಡು. ಹಗಲು ರಾತ್ರಿ ಏನು ಕೆಲಸ ಕೊಡ್ತೀನಿ ನೋಡು. ತಪ್ಪಾಯ್ತೆ ಅಂಬುಜಿ ಅಂತ ಕಾಲು ಇಟ್ಕೊಬೇಕು ಮ್ಯಾಲಕ್ಕೆ ಬಂದು, ಹಂಗೆ ಮಾಡ್ತೀನಿ ನೋಡ್ತಾ ಇರೋ.
ಅಯ್ಯೋ ಬಿದ್ದೋಗ್ಬಿಟ್ಟವಳಲ್ಲ ಗುಂದಡಮ್ಮ, ಏನು ಮಾಡೋದು ಇವಾಗ? ಆ ಕಡೆಗೆ ಬೇರೆ ಮಸ್ಲಿಗ್ಲವೇ ತಿಂದ್ಕೊಂಬಿಟ್ಟವೆ, ಏನು ಮಾಡೋದು ಇವಾಗ? ಅನ್ಯಾಯ ಆಗೋಗ್ಬಿಟ್ಲೆ ನಮ್ಮಮ್ಮನ. ಹಾಂ,
ಅಯ್ಯೋ ಅಂಬುಜಿ, ಕ್ವಾಬ್ಗೇನೋ ಒಂದು ಮಾತು ಅನ್ನಿ ಅಂತ ಹಂಗೆ ಬಂದ್ಬಿಟ್ಟಲ್ಲೇ. ಅಯ್ಯೋ ಬಾರೆ, ನಂಗೆ ನೀನು ಬಿಟ್ರೆ ಇನ್ಯಾರವ್ರ ಬಾರೆ ಅಂಬುಜಿ, ನಾನು ಬಂದ್ಬಿಡ್ತೀನಿ ಬಿಡೆ, ನಾನು ಕೆರೆಗೆ ಬಿದ್ದೋಗ್ಬಿಡ್ತೀನಿ, ನಿನ್ನ ಜೊತೆಗೆ ಬಂದ್ಬಿಡ್ತೀನಿ. ಅಯ್ಯೋ ಪಾಪ ನಮ್ಮ ಅಕ್ಕನ ನೋಡಿ ಎಷ್ಟು ಹೇಳ್ತಾಳೆ.
ಮುಂದರಮ್ಮ, ನಾನು ಬಿದಬಿತೀನಿ, ನಾನು ಬಿದಬಿತೀನಿ, ನಮ್ಮ ಲಮ್ಮನ ಜೊತೆಗೆ ನಾನು ಬರ್ತೀನಿ. ನರಿಯ ಬಿದಬಿರನ.
ನೀವೆಲ್ಲರೂ ಹೋಗಿರಿ, ನಾನು ದೀಪಾವಳಿ ಹಬ್ಬ ಮುಗಿಸ್ಕೊಂಬರ್ತೀನಿ. ಹಾಂ, ನೀವೆಲ್ಲ ಹೋಗ್ರಿ, ನಾವೆಲ್ಲ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಆಮೇಲೆ ಬರ್ತೀರಿ. ನಾನು ಬರೋವಾಗ ಜೊತೆಗೆ ಬಂಗಾರಮ್ಮನ್ನು ಕರ್ಕೊಂಬರ್ತೀನಿ. ಪಾಪ ಅಮ್ಮನ ಅಮೇರಿಕ ಅಮೇರಿಕ ಅಂತಾನೆ ಅವಳೆ. ಹೋಗಿ ಬರ್ತೀರಾ? ಟಾಟಾ, ಹೋಗಿ ಬರ್ರಿ. ನಾನು ಓದ್ತೀನಿ ಮನ್ಕ. ಗುಂದಡಮ್ಮ ಓದ್ತೀನಿ ನನ್ನ ಮನೆಗ. ಹ್ಞೂ, ನೀವೆಲ್ಲ ಬಿದ್ದೋಗ್ರಿ. ಬಿದ್ದೋಗ್ಬಿಟ್ರೆ ಸಾಯಂಕಾಲ ಊರಾಗಿನ ಜನಗಳನ್ನೆಲ್ಲ ಕರ್ಕೊಂಬಂದ ಎತ್ತಿಸ್ತೀನಿ. ಅದು ಮೊಸಳುಗಳು ತಿಂದಿರ ಇದ್ರೆ, ಹ್ಞೂ ತಿಂದಾಕಿದ್ರೆ ಏನೂ ಮಾಡೋಕ್ಕಾಗಲ್ಲ. ಅವಕ್ಕೆ ದೀಪಾವಳಿ ಹಬ್ಬಕ್ಕೆ ಹಬ್ಬ ಹಬ್ಬ ಹೆಂಗೋ ಮೂರು ಜನ ಸಿಕ್ಬಿಟ್ರು ಅಂತ. ಹ್ಞೂ
ಹಾಕ್ತೀನಿ ನೋಡ್ಕ ಕಪಾಳಕ್ಕ ನನ್ನ ಮಗನೇ. ಲೇಸುಕೋನೆ ಏನ ಎಲ್ಲ ಇಲ್ಲಿಗೆ ಬಂದಿದ್ದೀರಿ?
ವಾ ಬಂಗಾರಮ್ಮ, ಬಾ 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 ಬಿರಿ ಬಾ. ಗುಂಡಡಮ್ಮ ನೀನು ಈ ಪಕ್ಕ ಬಾ, ಈ ಪಕ್ಕ ಬಾ.
ಇಲ್ಲ ಏನ್ರ ಎಲ್ಲ ಕೆರೆ ಹತ್ರಕ್ಕೆ ಬಂದಿದ್ದೀರಿ?
ಅಯ್ಯೋ ಎಂಥ ಕೆಲಸ ಆಗ್ಬಿಟ್ಟದೆ ಬಂಗಾರಮ್ಮ, ಹೇಳ್ಕಣಕ್ ಆಗ್ತಾ ಇಲ್ಲ ನಂಗೆ, ಅಷ್ಟು ಹೊಟ್ಟೆಗೆ ಉರಿತಾದೆ.
ಯಾಕ ಏನಾಯ್ತಾ?
ನಮ್ಮ ಅಮ್ಮನ ನಮ್ಮ ಮನೆಗೆ ಒಂದು ಪೆಟ್ಟಿತ್ತು. ಆ ಪೆಟ್ಟಾಗ ಬಂಗಾರ ಕಾಸುಗಳು, ಆಮೇಲೆ ಎಷ್ಟೋ ಎಷ್ಟೋ ಒಡವೆಗಳು ಎಲ್ಲ ಇದ್ವು. ಎಲ್ಲ ಎತ್ಕೊಂಬಂದ್ಬಿಟ್ಟು ಈ ಕೆರೆಗೆ ಹಾಕ್ಬಿಟ್ಟವಳೆ. ಹ್ಞೂ, ಅದಕ್ಕೆ ಇವಾಗ ನನ್ನ ತಂಗಿ ನಮ್ಮ ಗುಂದಡಮ್ಮನ ಅಳ್ತಾವ್ರೆ. ನಮ್ಮ ಅಮ್ಮನು ಈ ಕೆರೆಗೆ ಬಿಸಾಕ್ಬಿಟ್ಟು ಅದು ಎತ್ತೊಳ್ತದ್ಲ ಏನು ಕತೆನೋ.
ಓಹಾ, ದೇವರಣಿಗೂ ಎಲ್ಲಿ ಬಿಸಾಕೊಳ್ಳಂತೆ?
ಇಲ್ಲ ಇಲ್ಲ, ಕೆರೆ ಕೆರೆಕ.
ಹುಡ್ಕಿದ್ರೇನು?
ಇಲ್ಲ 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 ಇಲ್ಲ, ನಮ್ಮ ಅಮ್ಮನ ಫಸ್ಟು ಹುಡುಕ್ತಾವಳೆ. ಇವಾಗ ನಮ್ಮ ಸರಸ್ವತಿ ಓದ್ತಾಳೆ, ಆಮೇಲೆ ನಮ್ಮ ಗುಂಡಳಮ್ಮನ ಓದ್ತಾಳೆ. ನಾನು ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಹೋಗ್ತೀನಿ. ನೀನು ಇವಾಗ ಹುಡುಕ್ತೀಯಲ್ಲ, ದೀಪಾವಳಿ ಹಬ್ಬ ಮುಗಿಸ್ಕೊಂಡ್ ಬರ್ತೀಯಾ?
ಏ ಇವಾಗ ಹುಡ್ತೀನಿ ಬಿಡ, ದೀಪಾವಳಿ ಹಬ್ಬ ಇನ್ನು ಎಷ್ಟು ದಿನ ಇದೆ, ಆಮೇಲೆ ಯಾರನ್ನ ಹುಡುಕಿ ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು?
ಹೌದೇನೋ? ಹಂಗಾದ್ರೆ ಹುಡುಕ್ತಾರೆ, ನೀವು ನಾಲ್ಕು ಜನನೂ ಹುಡುಕ್ತಾರೆ, ನಾನು ದೀಪಾವಳಿ ಹಬ್ಬ ಮುಗಿಸ್ಕೊಂಡ್ ಬರ್ತೀನಿ. ಹ್ಞೂ
ಚಿಕ್ಕೋನೆ, ನಿನ್ ಬೋಲೊಳ್ಳೆ ಅಂದೆ.
ಅದೇ ಅದೇ ನಮ್ಮೂರಾಗ ಎಲ್ಲರೂ ಅಂತಾರೆ ನೀನು ಬಲು ಒಳ್ಳೋನು ಅಂತ. ಹ್ಞೂ, ನಾನು ಬಲು ಒಳ್ಳೋನು. ನೀನು?
ನಾನು ಅಷ್ಟೇ ಬೋಲೊಳ್ಳೋಳು. ಹ್ಞೂ ಬಾಯ್ತಾ, ಎಲ್ಲಿ ಅಂತ ತೋರಿಸು ಕಲ್ಲಾಕಿ, ನಾನು ಹುಡ್ಕೋತೀನಿ. ಹ್ಞೂ
ಅಯ್ಯೋ ಬೇಡ ಬೇಡ, ಹುಡುಕಿ ನನ್ಗೇನು ಕೊಡ್ಬೇಡ, ನಿನ್ನ ಹತ್ರ ಇಕ್ಕೋ. ಹ್ಞೂ, ಭದ್ರವಾಗಿ ಇಕ್ಕೋ.
ಹ್ಞೂ ಸರಿ ಆಯ್ತಾ ಬಿಡ. ಹ್ಞೂ ನಾನೇ ಹುಡ್ತೀನಿ.
ನೋಡು, ಅವರು ಇಬ್ಬರು ರೆಡಿಯಾಗೋರು, ಹೋಗಿ ನೀನು ಹುಡ್ಕೋಗು ಹೋಗು.
ಅಲ್ಲಲ್ಲ, ಯಾವ ಜಾಗದಾಗ ಬಿಸಾಕೊಳ್ಳಿ ನಿಮ್ಮ ಅಮ್ಮನ ಪೆಟ್ಟಿಗೆ ಅಂತ ತಿಳಿಬೇಕಲ್ಲ ನಾನಕ್ಕ.
ಏ ಅದೇ ನನಗೂ ತಿಳಿತಾ ಇಲ್ಲ ಎಲ್ಲಿ ಅಂತ ಹೇಳ್ಬಿಟ್ಟು. ಒಂದ್ಸರಿ ದುಂಬ್ಬಿಟ್ಟು ಹುಡ್ಕೊಂಗೆ ನೋಡ್ತೀನಿ. ಹಾಂ, ನೀನು ಅಲ್ಲಿಗೆ ಹೋಗು, ಆ ಜಾಗಕ್ಕೆ ಹೋಗು, ಅಲ್ಲೇ ಅಲ್ಲೇ ಅಂತ ನಾನು ಹೇಳ್ತೀನಿ. ನೀನು ಓಡಾಡ್ತಾ ಇರುವ, ನಾನು ಹೇಳ್ತೀನಿ. ಹ್ಞೂ.
ನೀನೇ ಇಳಿದ್ಬಿಡಲ್ಲ ಹಂಗೆ, ನೀನೇ ಇಳಿದ್ಬಿಟ್ಟು ಹಂಗೆ ನೋಡ್ಸ.
ಇಲ್ಲ ಇಲ್ಲ, ದೀಪಾವಳಿ ಹಬ್ಬ ಮುಗಿಸ್ಕೊಂಡು ನಾನು ಬರೋದು. ಹ್ಞೂ, ನೀವೆಲ್ಲ ಮುಂದ್ಗ ಹೋಗಿರಿ, ನಾನು ಹಿಂದ್ಗ ಬರ್ತೀನಿ.
ಅದೇನ ಹಂಗಂತೀಯಾ?
ಅಯ್ಯೋ, ಪೆಟ್ಟಿ ಹುಡ್ಕಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು, ಹುಡುಕ್ರಿ ನೀವು. ನಾನು ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಹೊರಟು ಬರ್ತೀನಿ, ಆಯ್ತಾ?
ಏ ಚಿಕ್ಕೋನೆ, ಬೀಳ್ತವ ನಿನ್ ಗೇಟ್ಗಳು, ಬಂದಿರೋ ಕೆಲಸ ನೋಡ. ಏನ ಹೇಳ್ತಾ ಇರೋದ ಅಮ್ಮನ್ಕ? ಏಯ್ ಏನ್ ಹೇಳ್ತಾಳೆ ಚಿಕ್ಕೋನೆ ನಿಮ್ ದೊಡ್ಡಮ್ಮನ?
ಬಂಗಾರಮ್ಮನ ಕೈ ಹೇಳ್ಬೇಡ, ಬಲ್ಕಿಲಾಡಿ ಬಂಗಾರಮ್ಮನು ಎಲ್ಲ ಒತ್ಕೊಂಡು ಹೋಗ್ಬಿಡ್ತಾಳೆ. ಬಂದಿರೋ ಕೆಲಸ ನೋಡುವ, ನಾವು ಎತ್ಕೊಂಡು ಹೋಗೋ ನಡಿ ಅಂತ ಹೇಳ್ತಾವಳೆ.
ಹಾ ಹಾ, ನಿಮ್ ದೊಡ್ಡಮ್ಮನವಳಪ್ಪ ಇಷ್ಟಕ್ಕೂ. ಹ್ಞೂ, ಊರು ಹೋಗುವಂಥದ ಕಾಡು ಬಂತದ, ಇವಾಗ ಬೇಕಾ ಈ ಅಮ್ಮನ್ಕ ಒಡವೆ ವಸ್ತ್ರುಗಳು? ಬಲ್ ಸುಪ್ನಾತಿ ಇದ್ದಂಗೆ ಒಳ್ಳೆ ನಿಮ್ ದೊಡ್ಡಮ್ಮನು.
ಅದೇ ಅದೇ ಪಾಪ ಬಂಗಾರಮ್ಮನ ಬದುಕೊಳ್ಳಿ ಬಿಡಮ್ಮ. ದುಮ್ಕಮ್ಮ ದುಮ್ಕೋ ದುಮ್ಕೋ ಬಿರಿ ದುಮ್ಕಮ್ಮಮ್ಮ ಬಂಗಾರಮ್ಮ.
ಅದೇ ಅಮ್ಮ ಗುಂಡತ್ಗೆ ಹಂಗಂತೀಯ? ಹಾ, ಅದೇನು ಹಂಗಂತೀಯ? ಅಯ್ಯೋ ನಿನ್ ಮನ್ಕೋಗೆ ನೀನು, ಮನ್ಕೋಗ, ಅವನ ಕತೆ ಕಟ್ಕೊಳ್ಳೆ ನೀನು. ಅವನ ಕತೆ ಕಟ್ಕ ನಾವೊಂದು ಹೇಳಿದ್ರೆ ಅವನೊಂದು ಮಾಡ್ತಾನೆ, ಅವ್ನು ಸರಿ ಇಲ್ಲ ಅವನು. ಅಲ್ಲ, ಅವ್ನು ಹೇಳ್ತಾ ಇರೋದು ಸರಿದಾನೆ, ಅದ ನೀನೇನು ಹೇಳ್ತಾ ಇರೋದು? ನೀನೇನಮ್ಮ ಹೇಳ್ತಾ ಇರೋದು? ಆ ಒಂದು ಅಷ್ಟರ ಕರುಣ ದಯ ಇಕ್ಕೊಬೇಕು ಮನುಷ್ಯನ ಮೇಲೆ. ಅವ್ನು ಹೇಳ್ತಾನಲ್ಲ, ನಿನ್ ತಂಗಿ ಪೆಟ್ಟಿ ಬಿಸಬೇಕು ಬಿಸಾಕ್ಬಿಟ್ಟು ನೀರಕ್ಕ ಹೋಗೋಳಂತ ಎತ್ತ. ಅಯ್ಯೋ ಅಲ್ಲೇ ಬಂಗಾರಿ, ನನ್ನ ಮಾತು ಕೇಳ, ನನ್ನ ಮಗನ್ ಸರಿಲ್ಲೇ, ನೀನು ಹೋಗಿ ಮನೆಕ. ನೋಡ್ದಿನ ನಿಮ್ಮ ಗುಂಡು ದೊಡಮ್ಮನ ಎಂತವಳು?
ಮಾ ಬಂದಳಮ್ಮ ನೀನು ಮನೆಗಮ್ಮ.
ಲೇ, ನಾನೇನು ಎಲ್ಲ ಹೊತ್ಕೊಂಡೋಗಲ್ಲ ಕಲ್ದಿದ್ರೆ, ನಂಗೆಲ್ಲ ಒಂಚೂರು ಕೊಟ್ರೆ ಏನು ಪರವಾಗಿಲ್ಲ. ಓಹ್, ನೀನು ಕೊಟ್ರೆ ಏನು ಸೌದೋಗಲ್ಲ. ಹ್ಞೂ
ಮೋ, ನೀನು ಮಾತಾಡ್ಕೊಂಡೆ ಇತ್ತೀಯ, ನೀರಾಗ ದುಮ್ತೀಯಾ?
ದುಂಪುಳ್ಳೇನಾ?
ಹಾಂ, ದುಮ್ಕು ದುಮ್ಕೋ, ಜೈ ಆಂಜನೇಯ ಜೈ ಆಂಜನೇಯ ಅನ್ಕೊಂಡು ದುಮ್ಕೋ. ಹಾಂ
ಗಂಗಮ್ಮ ತಾಯಿ, ನಮ್ಮಮ್ಮ ನಿನ್ನ ಹತ್ರ ಇರೋ ಒಡವೆ ವಸ್ತುಗಳೆಲ್ಲ ನನಗೆ ಚಿಕ್ಕಂಗೆ ಮಾಡ್ಬಿಡಮ್ಮ, ನಾನು ತುಮಕ್ತಾ ಇದ್ದೀನಮ್ಮ, ಕಾಪಾಡಮ್ಮ ಗಂಗಮ್ಮ ತಾಯಿ.
ದುಮ್ಕೋ ದುಮ್ಕೋ, ಜೈ ಆಂಜನೇಯ ಜೈ ಆಂಜನೇಯ, ದುಮ್ಕೋ ದುಮ್ಕೋ. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರನಲ್ಲ ತೇರೇನ ಸಬಕೋ ಸನ್ಮತಿ ಜೈ ಭಗವಾನ್. ದುಮ್ಕಮ್ಮ ದುಮ್ಕಮ್ಮ.
ಗಂಗಮ್ಮ ತಾಯಿ ನೀನೇ ಕಾಪಾಡ್ಬೇಕಮ್ಮ. ಮುಂದುವರಿಯುವುದು.